ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮವಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಇತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಕೂಡ ನಾವೆಲ್ಲರೂ ಇದ್ದೇವೆ. ಆ ಶ್ರಾವಣ ಮಾಸ ಬರ್ತಕ್ಕಂಥ ಅತ್ಯಂತ ಪರ್ವಕಾಲ. ಯಾಕಂತ ಹೇಳಿದರೆ ಆ ಒಂದು ಅವಧಿಯಲ್ಲಿ ವರಮಹಾಲಕ್ಷ್ಮಿ ವ್ರತ ಕೂಡ ಬರ್ತಾ ಇದೆ. ಅಂದರೆ ಈ ಸರ್ತಿ ವರಮಹಾಲಕ್ಷ್ಮಿ ವ್ರತ ಏಕಾದಶಿ ದಿನ ಬಂದಿದೆ. ಇವತ್ತಿನ ನುಡಿ ಸ್ಮರಣೆ ಕೂಡ ಎರಡು ನೂರ ತೊಂಬತ್ತನೇ ನುಡಿ ಸ್ಮರಣೆ ನಮನ. ಅಂಥ ವಿಶೇಷ ಒಂದು ಸಂದರ್ಭ ಸುಸಂದರ್ಭದಲ್ಲಿ ಅಂದರೆ ವರಮಹಾಲಕ್ಷ್ಮಿ ಬಂದ ಬಂದಿರತಕ್ಕಂತಹ ದಿನ ಪ್ರತಿಯೊಬ್ಬರ ಮನೆಗಳಲ್ಲಿ ವರಮಹಾಲಕ್ಷ್ಮಿ ವ್ರತ ಮಾಡ್ತಾರೆ. ವರಮಹಾಲಕ್ಷ್ಮಿಯನ್ನು ಹಬ್ಬ ರೀತಿ ಹಬ್ಬ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಹಬ್ಬದ ದಿನ ವಿಶೇಷ ಆ ಲಕ್ಷ್ಮೀ ದೇವಿಗೆ ಸರ್ವಾಭರಣಗಳನ್ನು ಹಾಕಿ ಆನಂದ ಪಡ್ತಕ್ಕಂತಹ ಕಾಲ ಅಂತ ಹೇಳಿದರೆ ಅದು ವರಮಹಾಲಕ್ಷ್ಮಿಯ ದಿನ. ಅದರ ಜೊತೆಗೆ ಏನಂತ ಹೇಳಿದರೆ ನಮ್ಮ ಕಲ್ಲೂರು ಮಹಾಲಕ್ಷ್ಮಿ ಬಂದಿರತಕ್ಕಂಥ ಒಂದು ಪರ್ವಕಾಲ. ಯಾಕಂತ ಹೇಳಿದರೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಕಲ್ಲೂರು ಮಹಾಲಕ್ಷ್ಮಿ ಸಾಣೆಕಲ್ಲಿನ ಮೇಲೆ ಒಡಮೂಡಿದಂತಹ ಸಾಕ್ಷಾತ್ ಆಗಿ ಸಾಣೆಕಲ್ಲಿನ ಮೇಲೆ ಒಡಮೂಡಿದಂಥ ದಿನ ಅಂತ ಹೇಳಿದರೆ ಅದು ಶ್ರಾವಣ ಮಾಸ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿಯ ಬಂದಿದ್ದ ದಿನ. ಅಂದರೆ ಸಾಧಾರಣ ನಾನ್ನೂರು ವರ್ಷದ ಕೆಳಗೆ ವರಮಹಾಲಕ್ಷ್ಮಿ ಒಂದು ಕಲ್ಲೂರಿನಲ್ಲಿ ಸಾಣೆಕಲ್ಲಿನ ಮೇಲೆ ಉದ್ಭವ ಆಗಿರ್ತಕ್ಕಂಥ ಒಂದು ಪರ್ವಕಾಲ. ಯಾರಾದರೂ ಹತ್ತಿರದಲ್ಲಿದ್ದರೆ ಆ ಕಲ್ಲೂರಿಗೆ ಹೋಗಿ ಆ ಮಹಾಲಕ್ಷ್ಮಿ ದರ್ಶನ ತೊಗೊಂಡು ಬಂದ್ರೆ ಅನ್ಕೂ ನೀವು ವಿಶೇಷ ಅನುಗ್ರಹ ಆಗಲಿಕ್ಕರೆ ಕೊಲ್ಲಾಪುರಕ್ಕಾದರೂ ಹೋಗ್ಬೋದು. ಯಾಕಂದರೆ ಅಂಥ ಒಂದು ದಿನ ಆ ವರಮಹಾಲಕ್ಷ್ಮಿ ದಿನ ಅಂತ ಹೇಳಿದ್ರೆ ಸಾಕ್ಷಾತ್ ಪ್ರತಿಯೊಬ್ಬರ ಮನೆಗೆ ಬರ್ತಕ್ಕಂಥ ಲಕ್ಷ್ಮಿ ಕೇವಲ ಲಕ್ಷ್ಮಿ ತನ್ನ ಒಡೆಯನೊಂದಿಗೆ ಬಂದು ಅನುಗ್ರಹ ಮಾಡ್ತಕ್ಕಂಥ ಕಾಲ. ಯಾಕಂತ ಹೇಳಿದ್ರೆ ಇವತ್ತು ನಮಗೆ ವ್ಯಾಘ್ರಪುರಿ ಅಂಕಿತ ದಾಸರು ಅಂತೇಳಿ ನಾವೆಲ್ಲ ಕೇಳ್ತೀವಿ, ವಿಠ್ಠಲರು ಅಂತ ಕೇಳ್ತೀವಿ. ಅಂದರೆ ಅವರ ಮೂಲ ಹೆಸರು ಶ್ರೀನಾ ಹುಲ್ಗಿ ಶ್ರೀನಾಥಾಚಾರ್ಯ ಅಂತ ಹೇಳಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದಂಥ ಮಹಾನುಭಾವರು ಅವರು ತುಂಗಾಭದ್ರ ನದಿಯ ದಂಡೆಯ ತೀರ ಮೇಲೆ ಸಾಕ್ಷಾ ಕೊಲ್ಲಾಪುರಕ್ಕೆ ಹೋಗ್ಬೇಕಂತೇಳಿ ಮನಸ್ಸು ಮಾಡಿದಾಗ ಆ ತುಂಗಾಭದ್ರಲ್ಲಿ ಸ್ನಾನ ಮಾಡಬೇಕು, ಒಬ್ಬರು ಯಾರೋ ಒಬ್ಬರು ಬಂದು ಮುಟ್ಟಬೇಕಂತೆ, ಮತ್ತೆ ಸ್ನಾನ ಮಾಡಬೇಕು, ಒಬ್ಬ ಹೆಣ್ಮಗಳು ಬಂದು ಮುಟ್ಟಬೇಕು. ಮೂರ್ನಾಲ್ಕು ಸರ್ತಿ ಆದ ಕೂಡಲೇ ಯಾಕೆ ಹಿಂಗ್ಯಾಕೆ ಆಗ್ತದೆ ಅಂತ ಹೇಳಿ ಹೇಳಿದಾಗ, ಅಲ್ಲ ಅವರು ಹೇಳಿದ್ರಂತೆ, ಅಲ್ಲಪ್ಪ ನಾನೇ ಇಲ್ಲಿದ್ದೇನೆ, ನನ್ನ ಬಿಟ್ಟು ನೀನು ದರ್ ನನ್ನ ದರ್ಶನ ತೊಗೊಳ್ಳೋದು ಹೋಗ್ತಾ ಇದ್ದಿಲ್ಲ ಅಂತ ಹೇಳಿದಾಗ ಹುಲಿಗಿ ಹುಲಿಗೆಮ್ಮನ ದರ್ಶನ ತಗೊಂಡು ಅಲ್ಲೇ ಒಂದು ಮಾಡಿ ಆ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಅದನ್ನು ಸಮರ್ಪಣೆ ಮಾಡಿದರು. ಇವತ್ತಿಗೂ ಪ್ರತಿಯೊಬ್ಬರ ಭಜನಾ ತಂಡಗಳಲ್ಲಿ ನಾವು ಕೇಳಬಹುದು, ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಕೇಳಬಹುದು, ಶುಕ್ರವಾರ ದಿನಗಳಲ್ಲಿ ಕೇಳಬಹುದು. ಜಯ ಕೊಲ್ಲಾಪುರ ನಿಲಯೇ ಭಜದಿಷ್ಟೇ ತರವಲೆ ಅಂತ ಹೇಳಿ ಹತಕ್ಕಂಥ ಒಂದು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಾಡಿರ್ತಕ್ಕಂಥ ದೇವರ ನಾಮ ಇವತ್ತು ಎಲ್ಲರ ಬಾಯಲ್ಲಿ ನಲಿದಾಡ್ತಾ ಇದೆ. ಅಂಥ ಒಂದು ಪುಣ್ಯಕಾಲ ಆ ಲಕ್ಷ್ಮಿ ಆ ಲಕ್ಷ್ಮಿಯನ್ನು ಒಲಿಸಿಕೊಂಡಿರ್ತಕ್ಕಂಥ ಶ್ರೀನಾಥಾಚಾರ್ಯರ ಕುಟುಂಬ ಇವತ್ತಿಗೂ ಹುಲಿಗಿ ಮನೆಗೆ ಹುಲಿ ಹುಲಿಗಿ ಮನೆತನಕ್ಕೆ ಹುಲಿಗಿ ದೇವರು ಕುಲದೇವರಾಗಿದ್ದಾರೆ. ಅಂಥ ಮಹಾಲಕ್ಷ್ಮಿಯನ್ನು ಸಾಕ್ಷಾತ್ ಸಾಕ್ಷಾತ್ಕರಿಸಿ ಸ್ತೋತ್ರ ಮಾಡಿದ ಭಾಗ್ಯ ಶ್ರೀನಾಥಾಚಾರ್ಯಗೆ ಬಂದಿದೆ. ಅಂಥ ಶ್ರೀನಾಥಾಚಾರ್ಯರ ಸ್ಮರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೀವು ಮಾಡ್ತಾ ಎಲ್ಲರಿಗೂ ಶ್ರಾವಣ ಮಾಸದ ವರಮಹಾಲಕ್ಷ್ಮಿಯ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಎರಡು ನೂರ ತೊಂಬತ್ತನೇ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.